ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಹೊಳಲ್ಕೆರೆ ತಾಲೂಕಿನ ಆವಿನಹಟ್ಟಿ ಗ್ರಾಮದ ಸಂತೋಷ್ ಎಂಬುವವರ ಹೊಲದಲ್ಲಿ ಕಿಡಿಗೇಡಿಗಳು 4 ವರ್ಷದ ಅಡಿಕೆ ಗಿಡಗಳನ್ನು ರಾತ್ರೋರಾತ್ರಿ ಕಡಿದು ಹಾಕಿದ್ದಾರೆ. ಮಳೆ ಇಲ್ಲದೆ ಕಷ್ಟಪಟ್ಟು ಸಾಲ ಮಾಡಿ ಟ್ಯಾಂಕರ್ ನೀರೊಡೆದು ಅಡಿಕೆ ಗಿಡ ಸಾಕಿದ್ದ ರೈತ ಸಂತೋಷ್ ಕಣ್ಣೀರಾಕಿದ್ದಾರೆ. 10 ದಿವಸಗಳ ಹಿಂದೆ 10 ಅಡಿಕೆ ಗಿಡಗಳನ್ನು ಕಡಿದು ಹಾಕಿದ್ದ ಕಿಡಿಗೇಡಿಗಳು ಮತ್ತೆ ಮಂಗಳವಾರ ರಾತ್ರಿ ಹೊಲದಲ್ಲಿ ಬಂದು ಅಡಿಕೆ ಗಿಡಗಳನ್ನು ಕಡಿದು ಹಾಕಿರುವ ಕೀಚಕರು. ಮೊನ್ನೆ ಹೊಳಲ್ಕೆರೆ ಪೊಲೀಸ್ ಠಾಣೆಗೆ ಹೋಗಿ ಸಂತೋಷ್ ಮಾಹಿತಿ ತಿಳಿಸಿ ಬಂದಿದ್ದರು. ಆದರೂ ಮಂಗಳವಾರ ಕೂಡ ರಾತ್ರಿ ಮತ್ತೆ ಅಡಿಕೆ ಗಿಡಗಳನ್ನು ಕಡಿದು ಹಾಕಿದ್ದು ರೈತ ಸಂತೋಷ್ ದಿಕ್ಕು ತೋಚದಂತಾಗಿದ್ದಾರೆ. A2Z TV, Holalkere.
ವಾಸಿಯಾದ ನಾನು ಸಂತೋಷ್ ಕುಮಾರ್ ಅಂತ ರೈತ.
ಹಾಂ. ಹಾಂ.
ನಮ್ಮ ತೋಟದಲ್ಲಿ ಕಿಡಿಗೇಡಿಗಳು ಅಡಿಕೆ ಗಿಡ ಕಡಿದಿದ್ದಾರೆ, ಭಾಳ ಗಿಡ ಕಡಿದಿದ್ದಾರೆ.
ಹಾಂ.
ಮುಂಚೆ ಹೋದನೇ ವಾರದಲ್ಲಿ 9 ಗಿಡ ಕಡಿದಿದ್ದಾರೆ.
ಹಾಂ.
ಈ ವಾರದಲ್ಲಿ ಮತ್ತೆ ನೆನ್ನೆ ಕಡಿದಿದ್ದಾರೆ. ನೆನ್ನೆ 3 ಗಿಡ ಕಡಿದಿದ್ದಾರೆ. ಹಿಂಗೆ ಮಾಡ್ತಾರೆ ಮತ್ತೆ ದಿನ ದಿನ ಬಿಟ್ಟರೆ ಯಾವನಂತ ನೋಡಿ ಒಂಚೂರು ಬಿಗಿ ಮಾಡ್ಬೇಕು ಪೊಲೀಸ್ನವರು ಬಂದು.
ಹ್ಞೂ.
ಅವ್ರಿಗೆ ಹೇಳಿ ಬಂದದ್ದೆ, ಮತ್ತೆ ಬರ್ತೀನಿ ಅಂತ ಹೇಳಿ ಮತ್ತೆ ಇವಾಗ ನಾಳೆ ಬರ್ತೀನಿ ಅಂತ ಹೇಳಿದ್ರೆ, ಯಾರೋ ಕ್ರೈಮ್ ಪೊಲೀಸ್ನವ್ರಿಗೆ ಹೇಳ್ತೀನಿ ಕಳಿಸ್ತೀನಿ ಅಂತ ಹೇಳಿದರೆ, ಸಾಹೇಬರು ಬರ್ತೀನಿ ಅಂತ ಹೇಳಿ ಮತ್ತೆ ಈಗ ಯಾವನ ನಾಳೆ ಇನ್ನೂ ಒಂದು ಮಾಡ್ತಾರೆ ಮುಂದೆ.
ಇವತ್ತು ಎಂಟಕ್ಕೆ.
ನಾಳೆ ಅದನ್ನು ಮಾಡ್ತಾರೆ, ನಾಳೆ ನಮ್ಮ ಬೆಂಚಕ್ಕೆ ಬಿಡಲ್ಲ, ನಾಳೆ ನೀರಿನ ತೊಟ್ಟಿ ಅದನ್ನೆಲ್ಲ ಮಾಡಿ ಅದಕ್ಕೆ ಶಾಶ್ವತ ಪರಿಹಾರ ಹುಡ್ಕೊಡ್ಬೇಕು ಎಲ್ಲರೂ ಬಂದು ಸರ್ಕಾರದಿಂದ. ಅಲ್ಲಿ 5ನೇ ವರ್ಷದ ಗಿಡ ಸಮಯ ಇದು ನಮ್ಮದು.
ಹೇಳಿದೆಯಲ್ಲ.
ಪೊಲೀಸರು ನಮ್ಮ ಜಮೀನಿಗೆ ಬಂದು ಎನ್ಕ್ವೈರಿ ಮಾಡಿ ಇದು FSL ಕರೆಸಿ, ಶ್ವಾನಗಳನ್ನೆಲ್ಲ ಕರೆಸಿ ನಾಳೆ ಯಾರು ಅಂತೇಳಿ ಅದು ಮುಟ್ಟಿ ಟೆಸ್ಟ್ ಮಾಡಿ ಕರ್ಕೊಂಬಂದು ಕಳ್ಳೆಲ್ಲಿದ್ರೆ ಹುಡುಕಿ ಒಳಗೆ ಹಾಕಿ ನಮಗೊಂದು ಪರಿಹಾರ ಕೊಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಹ್ಞೂ. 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 ಹ್ಞೂ.
ಟ್ಯಾಂಕರ್ ನೀರೆಲ್ಲ ಬರಗಾಲ 2018ರಾಗೆ ಈಗ 3ನೇ ವರ್ಷದಾಗೆ 3 ಸಲ ತೋಟದ ಬರಗಾಲ ಬಂದ್ರೂ ನಮ್ಮದು ಸ್ವಲ್ಪ ಕಬ್ಬ ಇದನ್ನೆಲ್ಲ ಇದಾಗಿರೋದಕ್ಕೆ ಸ್ವಲ್ಪ ಸ್ವಲ್ಪ ನೀರಾಗಿ ಟ್ಯಾಂಕರ್ ನೀರು ಹೊಡೆದು ಗೇಟು ಸಹ ಹತ್ತತ್ರಕ್ಕೆ ಹಾಕೊಂಡು ನೀರು ಉಳಿಸ್ಕೊಂಡಿದ್ದು ಸ್ವಾಮಿ. ನೋಡಿ ಸ್ವಾಮಿ ಹೆಂಗಾಗಿತ್ತೆಲ್ಲ, ಎಲ್ಲ ಕೆಂಪಾಗೋಗಿದೆ. ಹೋದನೇ ವಾರದ ಕಡ್ದವು ಕಳ್ಳ ಯಾವನಂತ ಸಿಕ್ಕಿಲ್ಲ. ಅದಕ್ಕೆ ಅರ್ಜೆಂಟ್ ಕಠಿಣ ಕ್ರಮ ಕೈಗೊಂಡ್ಕೊಂಡು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಸ್ವಾಮಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.